ಅರಬ್ಬಿ ಸಮುದ್ರದಲ್ಲಿ ಭಾರತೀಯ ನೌಕಾಪಡೆ ನೌಕಾ ಸಮರಾಭ್ಯಾಸವನ್ನು ಆರಂಭ ಮಾಡಿದೆ. ಇದರಿಂದ ಪಾಕಿಸ್ತಾನದ ಆರ್ಮಿ, ಎಸ್ಪೆಷಲಿ ಪಾಕಿಸ್ತಾನದ ನೌಕಾಪಡೆ ಏನಿದೆಯಲ್ಲ, ಹೈ ಅಲರ್ಟನ್ನು ಘೋಷಣೆ ಮಾಡಿದೆ.
You must be battle ready. वक्त आ गया है, हमने कैपेबिलिटीज को इफेक्टिवली यूटिलाइज करना है।
ಅವರಿಗೆ ಎಲ್ಲೋ ಒಂದು ಕಡೆ ಭಯ ಇದೆ, ಭಾರತೀಯ ಸೈನ್ಯ ಅಥವಾ ಭಾರತೀಯ ನೌಕಾಪಡೆ ಯಾವ ಕ್ಷಣದಲ್ಲಿ ಆದರೂ ನಮ್ಮ ಮೇಲೆ ಯುದ್ಧವನ್ನು ಆರಂಭ ಮಾಡ್ಬೋದು ಅಥವಾ ನಮ್ಮ ಮೇಲೆ ಅಟ್ಯಾಕನ್ನು ಮಾಡ್ಬೋದು ಅಂತೇಳಿ ಅವರಿಗೆ ಎಲ್ಲಾದರೂ ಒಂತವಲ್ಲೇ ಭಯ ಕಾಡ್ತಾನೆ ಇದೆ. ಆದ್ದರಿಂದ ಅವರು ಇಡೀ ಜಗತ್ತಿನಲ್ಲಿರುವಂತಹ ದೇಶಗಳಿಗೆ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಮುಂದಿನ 23ರಿಂದ 36 ಗಂಟೆ ಒಳಗಡೆ ಭಾರತ ನಮ್ಮ ಮೇಲೆ ಅಟ್ಯಾಕ್ ಮಾಡಲು ಎಲ್ಲ ಸಿದ್ಧತೆಯನ್ನು ನಡೆಸಿದೆ ಅಂತೇಳಿ.
Pakistan has credible intelligence that India intends carrying out military action against Pakistan in the next 24 to 36 hours.
ಆದರೆ ಪಾಕಿಸ್ತಾನಕ್ಕೆ ಜಗತ್ತಿನ ಯಾವುದೇ ದೇಶವೂ ಕೂಡ ಅಧಿಕೃತವಾಗಿ ಬೆಂಬಲವನ್ನು ಘೋಷಣೆ ಮಾಡಿಲ್ಲ. ಅಂದರೆ ನಾವು ಪಾಕಿಸ್ತಾನದೊಂದಿಗೆ ಇರ್ತೀವಿ ಅಂತೇಳಿ ಅಧಿಕೃತವಾಗಿ ಬೆಂಬಲವನ್ನು ಕೊಟ್ಟಿಲ್ಲ. ಎಸ್ಪೆಷಲಿ ಈ ಮುಸ್ಲಿಂ ಮೆಜಾರಿಟಿ ಕಂಟ್ರೀಸ್ ಏನದವಲ್ಲ, ಇವು ಕೂಡ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಹಾಗಾದರೆ ಇಲ್ಲಿ ಪಾಕಿಸ್ತಾನಕ್ಕೆ ಉಳಿದಿರೋ ಒಂದೇ ಒಂದು ಆಪ್ಷನ್ ಏನಪ್ಪಾ ಅಂತಂತಂದರೆ, ನಮ್ಮೊಂದಿಗೆ ಯುದ್ಧ ಮಾಡಬೇಕು ಅಥವಾ ನಮಗೆ ಸರೆಂಡರ್ ಆಗಬೇಕು. ಇಲ್ಲಿ ಯುದ್ಧ ಮಾಡುವುದು ಕಡಿಮೆ, ಯುದ್ಧ ಅಂದರೆ ಹಾಗೆ ಆಗುವುದಿಲ್ಲ. ಆದರೆ ಇಲ್ಲಿ ಒಂದು ಕನ್ಫರ್ಮ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಈ ಯುದ್ಧ ಯುದ್ಧ ಅಂತೇಳಿ ಸೋಷಿಯಲ್ ಮೀಡಿಯಾ ತುಂಬ, ಈ ಪಾಕಿಸ್ತಾನದ ಮೀಡಿಯಾ ಆಗಿರ್ಬೋದು ಅಥವಾ ನಮ್ಮ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಆಲ್ ಓವರ್ ವರ್ಲ್ಡ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿಗೂ ಭಾರತ ಮತ್ತು ಪಾಕಿಸ್ತಾನದಲ್ಲಿ ಇನ್ನೇನು ಯುದ್ಧ ಆಗುತ್ತಂತೇಳಿನ ಕಾಯ್ತಾ ಇದ್ದಾರೆ. ಬಟ್ ಇದು ಸೋಷಿಯಲ್ ಮೀಡಿಯಾ ವಾರ್ ಆಗ್ತಾ ಇದೆ ಹೊರತಾಗಿ ಮತ್ತಿನ್ಯಾವುದೂ ಇಲ್ಲ. ಯಾಕಪ್ಪ ಅಂತಂದರೆ ಎರಡೂ ಕಂಟ್ರೀಸು, ಯಾವ ಇತ್ತ ಪಾಕಿಸ್ತಾನ ಆಗಲಿ ಇತ್ತ ಭಾರತ ಆಗಲಿ, ಇದನ್ನು ಬಿಡ್ರಿ, ಇನ್ನು ಬೇರೆ ಕಂಟ್ರೀಸನ್ನಾದರೂ ತಗೊಳ್ಳಿ. ಎಸ್ಪೆಷಲಿ ಈ ಯುದ್ಧ ಅಂತೇಳಿ ಹೆಸರು ಬಂದಾಗ ಸಡನ್ಲಿ ಯಾವುದೇ ಥರ ಡಿಸಿಷನ್ ತೊಗೊಳಕ್ಕಾಗುವುದಿಲ್ಲ. ಒಂದು ವೇಳೆ ನಾವೇನಾದರೂ ಸಡನ್ಲಿ ಡಿಸಿಷನ್ ತೊಗೊಳಂಗಿತ್ತಪ್ಪ ಅಂತಂತಂದರೆ, ಈಗ ಪಹಲ್ಗಾಮ್ ಅಟ್ಯಾಕ್ ನಡೆದು ಒಂದು ವಾರ ಆಯಿತು, ಇಲ್ಲಿವರೆಗಾದರೂ ಕಾಯ್ತಾ ಇದ್ದಿಲ್ಲ. ವಾರ್ ಅಂತ ಬಂದಾಗ 360 ಡಿಗ್ರಿ ಆಂಗಲ್ನಲ್ಲಿ ಚರ್ಚೆ ಮಾಡಿ ಯಾವುದು ಒಳಿತು ಯಾವುದು ಕೆಟ್ಟು ಅಂತೇಳಿ ಚರ್ಚೆ ಮಾಡಿ ಡಿಸಿಷನ್ ತೊಗೋಬೇಕಾಗತ್ತಾ. ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ತಾಸಿಗೆ ಯುದ್ಧ ಆಗಿಬಿಡ್ತೈತಿ, ಈಗ ನಮ್ಮ ಮೀಡಿಯಾಗಳೆಲ್ಲ ಹೇಳ್ತಿರ್ತಾವೆ, ಸ್ಟೇಟ್ ಮೀಡಿಯಾ ಆಗಿರ್ಬೋದು ಅಥವಾ ನ್ಯಾಷನಲ್ ಮೀಡಿಯಾ ಆಗಿರ್ಬೋದು, ಎಲ್ಲವಲ್ಲಿ ತೋರಿಸ್ತಾ ಇದ್ದಾರೆ. ಇವತ್ತು ರಾತ್ರಿ ಒಳಗಡೆ ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಘೋಷಣೆ ಮಾಡ್ತಾರೆ ಅಂತೇಳಿ ಎಲ್ಲ ಮೀಡಿಯಾಗಳು ಹೆಡ್ಲೈನ್ ಹಾಕಿದ್ದೇ ಹಾಕಿದ್ದು ಹಾಕಿದ್ದೇ ಹಾಕಿದ್ದು. ಬಟ್ ಹಂಗ ಆಗುವುದಿಲ್ಲ. ನೀವು ಸಡನ್ಲಿ ಆಗಿ ಯುದ್ಧವನ್ನು ಮಾಡಿಬಿಡ್ರಿ, ಯುದ್ಧವನ್ನು ಮಾಡಿದ್ರೆ ನಿಮ್ಮಿಂದ ನಾವು ಇರ್ತೀವಿ ಅಂತೇಳಿ ಅಂಥವು ಹೊರತಾಗಿ ಅದರದ ಮೇನ್ ಫ್ಯಾಕ್ಟ್ ಏನಿರ್ತೈತಿ ಅಥವಾ ಅದರ ಮೇನ್ ಪ್ರಾಬ್ಲಮ್ ಏನಿರ್ತೈತಿಲ್ಲ, ಆ ದೇಶಗಳೇ ಅನುಭವಿಸಬೇಕಾಗುತ್ತೆ ಹೊರತಾಗಿ ಮತ್ತಿನ್ಯಾವುದೇ ದೇಶಕ್ಕೆ ಬಂದು ಅನುಭವಿಸೋಕ್ಕಾಗಲ್ಲ. ಜಸ್ಟ್ ಫೈನಾನ್ಷಿಯಲಿ ಅಸಿಸ್ಟ್ ಮಾಡ್ಬೋದು ಹೊರತಾಗಿ ಮತ್ತಿನ್ಯಾವುದೇ ತರಹದ ಪ್ರಾಬ್ಲಮನ್ನು ಅವರು ಟೇಕ್ ಕೇರ್ ಮಾಡ್ಕೊಳಕ್ಕೆ ರೆಡಿ ಇರುವುದಿಲ್ಲ. ಹಾಗಾಗಿ ಅಮೇರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಅವರು ಎರಡೂ ದೇಶಗಳಿಗೆ, ಅಂದರೆ ಪಾಕಿಸ್ತಾನಕ್ಕೆ ಮತ್ತು ಭಾರತಕ್ಕೆ, ಭಾರತದ ವಿದೇಶಾಂಗ ಕಾರ್ಯದರ್ಶಿ ಜೈಶಂಕರ್ ಅವರೊಂದಿಗೆ ಮತ್ತು ಪಾಕಿಸ್ತಾನದ ಪ್ರಧಾನಮಂತ್ರಿ ಅವರೊಂದಿಗೂ ಕೂಡ ಮಾತನಾಡಿ, ಈ ಪಹಲ್ಗಾಮ್ ಅಟ್ಯಾಕ್ ಏನಿದೆಯಲ್ಲ ಇದರ ಉದ್ವಿಗ್ನತೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹೆಚ್ಚಿಗಾಗ್ತಾ ಇದೆ, ಇದನ್ನು ಕಡಿಮೆಗೊಳಿಸಿ ನಿಮ್ಮಲ್ಲಿಯೇ ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ಹೇಳಿದ್ದಾರೆ. ಎಕ್ಸ್ಪೆಷಲಿ ಇಲ್ಲಿ ಪಾಕಿಸ್ತಾನಕ್ಕೆ ವಾರ್ನಿಂಗು ಕೂಡ ಕೊಟ್ಟಿದ್ದಾರೆ. ಈ ಪಹಲ್ಗಾಮ್ ಅಟ್ಯಾಕ್ನಲ್ಲಿ ಭಾಗವಾಗಿರುವಂತಹ ಉಗ್ರಗಾಮಿಗಳಿಗೆ ನೀವು ಸಹಾಯ ಮಾಡಬೇಡ್ರಿ, ಅವರಿಗೆ ಫಂಡಿಂಗ್ ಮಾಡಬೇಡ್ರಿ, ಅವರನ್ನು ಸದೆ ಬಡಿಯಲು ಅಥವಾ ಅವರನ್ನು ಬಂಧಿಸಲು ನೀವು ತನಿಖೆಗೆ ಭಾರತದೊಂದಿಗೆ ಸಹಕರಿಸಿ ಅಂತೇಳಿ ಈ ಪಾಕಿಸ್ತಾನಕ್ಕೆ ವಾರ್ನಿಂಗು ಕೂಡ ಮಾಡಿದೆ. ಇದು ಅಷ್ಟೇ ಅಲ್ಲದೆ ಪಾಕಿಸ್ತಾನ ವಿಶ್ವ ಬ್ಯಾಂಕ್ನ ಎದುರಿಗೆ ಮುಖಭಂಗ ಕೂಡ ಮಾಡಿಕೊಂಡಿದೆ. ಈ ಸಿಂಧೂ ನದಿ ಜಲ ಒಪ್ಪಂದವನ್ನು ಅಮಾನತಿನಲ್ಲಿಟ್ಟಿದ್ದೇವೆ, ಈ ಅಮಾನತಿನಲ್ಲಿಟ್ಟಿರುವುದನ್ನು ವಿಶ್ವ ಬ್ಯಾಂಕ್ನ ಎದುರುಗಡೆ ಪ್ರಸ್ತಾಪ ಮಾಡ್ತು. ಆವಾಗ ವಿಶ್ವ ಬ್ಯಾಂಕು ನಿಮ್ಮ ಸಮಸ್ಯೆಯನ್ನು ನೀವೇ ಬಗೆಹರಿಸಿಕೊಳ್ಳಿ, ಅದನ್ನು ನಮ್ಮ ಹತ್ತಿರ ತರಬೇಡ ಅಂತೇಳಿ ಪಾಕಿಸ್ತಾನಕ್ಕೆ ಮುಖಭಂಗ ಕೂಡ ಮಾಡಿದ್ದಾಗಿದೆ. ಹಾಗಾಗಿ ಇಲ್ಲಿ ಪಾಕಿಸ್ತಾನ ಒಂಟಿಯಾಗಿ ನಿಲ್ಲುವಂತಾಗಿದೆ. ಈಗ ಪಾಕಿಸ್ತಾನದ ಸ್ಥಿತಿ ಹೆಂಗಾಗಿದೆಯಪ್ಪ ಅಂತಂದ್ರೆ, ಬೋಣಿನಲ್ಲಿ ಸಿಕ್ಕಾಕಿಕೊಂಡ ಇಲಿಯ ಪರಿಸ್ಥಿತಿ ಇರ್ತೈತಲ್ಲ, ಅದೇ ರೀತಿಯಾಗಿದೆ. ಆ ಕಡೆ ಅಫ್ಘಾನಿಸ್ತಾನದವರು ಕಾಟ ಕೊಡ್ತಾರೆ, ಇತ್ತಾಗ ಬಲೂಚಿಸ್ತಾನದವರು ಕಾಟ ಕೊಡ್ತಾರೆ, ಇತ್ತಿಗೆ ಜಗತ್ತಿನ ಯಾವುದೇ ದೇಶವೂ ಕೂಡ ಅದಕ್ಕೆ ಬೆಂಬಲಕ್ಕೆ ನಿಂತಿಲ್ಲ. ಈ ಕಡೆ ಯಾವುದೇ ಸಂದರ್ಭದಲ್ಲಾದರೂ ಭಾರತ ನಮ್ಮ ಮೇಲೆ ಅಟ್ಯಾಕ್ ಮಾಡಬಹುದು ಎಂಬ ಒಂದು ಪರಿಸ್ಥಿತಿಯಲ್ಲಿ ಈಗ ಪಾಕಿಸ್ತಾನ ನಿಂತಿದೆ. ಅದಕ್ಕಾಗಿಯೇ ಪಾಕಿಸ್ತಾನದ ಒಳಗಡೆ ಪಾಕಿಸ್ತಾನದ ಜನರೇ ಭಾರತದೊಂದಿಗೆ ಯುದ್ಧವನ್ನು ಸಾರಬೇಡ್ರಿ, ಭಾರತದೊಂದಿಗೆ ಶಾಂತಿಯುತ ಒಪ್ಪಂದವನ್ನು ಮಾಡಿಕೊಂಡು ಭಾರತದೊಂದಿಗೆ ಸಹಕಾರ ಸಂಬಂಧವನ್ನು ಚೆನ್ನಾಗಿ ರೂಢಿಸಿಕೊಳ್ಳಿರಿ ಅಂತ ಹೇಳ್ತಾರೆ. ಈ ಪಾಕಿಸ್ತಾನದ ಮಾಜಿ ಪ್ರಧಾನಮಂತ್ರಿ ನವಾಜ್ ಶರೀಫ್ ಅವರು ಈ ಶಹಬಾಜ್ ಶರೀಫ್ ಅವರು ಹೇಳಿದ್ದಾರೆ, ನೀವು ಭಾರತದೊಂದಿಗೆ ಯಾವುದೇ ತರಹದ ಉದ್ವಿಗ್ನತೆಯನ್ನು ಬೆಳೆಸ್ಕೊಳಕ್ಕೆ ಹೋಗ್ಬೇಡ್ರಿ, ಅವರೊಂದಿಗೆ ಶಾಂತಿಯುತ ಒಪ್ಪಂದವನ್ನು ಮಾಡಿಕೊಂಡು ಮುಂದುವರಿಯಿರಿ ಅಂತೇಳಿ ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಏನು ಹೊಸ ಬೆಳವಣಿಗೆ ಆಗಿದೆಪ್ಪ ಅಂತಂದರೆ, ಪಾಕಿಸ್ತಾನ ತನ್ನ ವಾಯು ಮಾರ್ಗವನ್ನು ಕ್ಲೋಸ್ ಮಾಡಿದೆ ಅಂತೇಳಿ ನಮ್ಮ ಭಾರತವು ಕೂಡ ತನ್ನ ವಾಯು ಮಾರ್ಗವನ್ನು ಸಂಪೂರ್ಣವಾಗಿ ಕ್ಲೋಸ್ ಮಾಡಿದೆ. ಇದು ಮೇ 23ರವರೆಗೂ ಜಾರಿಗೆ ಇರ್ತೈತಿ. ಇದರಿಂದ ಅತಿ ಹೆಚ್ಚು ನಷ್ಟ ಹೊಂದುವುದು ಪಾಕಿಸ್ತಾನ. ಈಗ ಪಾಕಿಸ್ತಾನದ ಪರಿಸ್ಥಿತಿ ಹೆಂಗಿದೆ ನೋಡ್ರಿ, ಇಲ್ಲಿ ತಮ್ಮ ವಾಯು ಮಾರ್ಗವನ್ನು ತಾವೇ ಕ್ಲೋಸ್ ಮಾಡಿದ್ರು ಕೂಡ ಅವರಿಗೆ ನಷ್ಟ, ನಾವು ಪಾಕಿಸ್ತಾನದ ವಾಯು ಮಾರ್ಗವನ್ನು ಕ್ಲೋಸ್ ಮಾಡಿದ್ರು ಕೂಡ ಅವರಿಗೆ ನಷ್ಟ. ಯಾಕಪ್ಪ ಅಂತಂದರೆ ಪಾಕಿಸ್ತಾನದಿಂದ ಈ ಕಡೆ ಮಲೇಷಿಯಾಕ್ಕೆ ಹೋಗುವಂತಹ ಅಥವಾ ಆಸ್ಟ್ರೇಲಿಯಾಕ್ಕೆ ಹೋಗುವಂಥ ಎಲ್ಲ ವಾಯು ಮಾರ್ಗವು ಕ್ಲೋಸ್ ಆದಂತೆ. ಅವರು ಬರಬೇಕು ಮತ್ತೆ ಹೊಳ್ಳಿ ಒಂದು ಈ ಕಡೆ ರಷ್ಯಾ ಭಾಗದಾಗ ಆಶೆ ಬರಬೇಕು ಅಥವಾ ಚೀನಾ ಭಾಗದಾಗ ಆಶೆ ಬರಬೇಕು. ಇಲ್ಲಪ್ಪ ಅಂತಂದರೆ ಅವರು ಶ್ರೀಲಂಕಾ ದಾಟಿ ಶ್ರೀಲಂಕಾದ ಭಾಗದ ಮೇಲೆ ಈ ಆಸ್ಟ್ರೇಲಿಯಾ, ಇಂಡೋನೇಷಿಯಾ, ಮಲೇಷಿಯಾ ಈ ಭಾಗಗಳಿಗೆ ತಲುಪಬೇಕಾತಪ್ಪ ಅಂತಂದರೆ ಅವರು ಈ ರೀತಿ ಸುತ್ತಾದ ಬರಬೇಕಾಗತ್ತೆ. ಇದರಿಂದ ಅವರಿಗೆ ಇಂಧನ ಖರ್ಚು ಕೂಡ ಹೆಚ್ಚಾಗುತ್ತೆ ಮತ್ತು ಈ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಏನಿದೆಯಲ್ಲ ಅದು ಕೂಡ ಹೆಚ್ಚಿಗಾಗುತ್ತೆ. ಪಾಕಿಸ್ತಾನದ ಈ ತಿಳುವಳಿಕೆ ಮಟ್ಟ ಹೇಗಿದೆ ನೋಡಿ, ಸಂದರ್ಭ ಸಿಕ್ಕಾಗಲೆಲ್ಲ ವಿಶ್ವಸಂಸ್ಥೆ ಮುಂದೆ ಹೇಳ್ತಾನೆ ಬರುತ್ತೆ, ನಾವು ಉಗ್ರಗಾಮಿಗಳನ್ನು ಸದೆ ಬಡಿತೀವಿ, ನಾವು ಉಗ್ರಗಾಮಿಗಳನ್ನು ನಾಶ ಮಾಡ್ತೀವಿ, ನಮ್ಮ ದೇಶದಲ್ಲಿ ಯಾವುದೇ ಥರದ ಉಗ್ರಗಾಮಿಗಳನ್ನು ಇಟ್ಟುಕೊಳ್ಳಲು ನಾವು ರೆಡಿ ಇರುವುದಿಲ್ಲ, ಅವರನ್ನು ನಮ್ಮ ದೇಶದಿಂದ ಹೊರ ಹಾಕ್ತೀವಿ ಅಂತೇಳಿ. ಇವಾಗ ಲಷ್ಕರ್ ಎ ತೈಬಾದ ಮುಖ್ಯಸ್ಥನಾದ ಹಫೀಜ್ ಸೈಯದನಿಗೆ 4x ಸೆಕ್ಯೂರಿಟಿಯನ್ನು ಕೊಟ್ಟಿದ್ದಾರೆ. ಇವನ ಲಾಹೋರ್ನಲ್ಲಿರುವಂತಹ ಮನೆಯ ಸುತ್ತ 4 ಕಿಲೋಮೀಟರ್ ರೇಡಿಯಸ್ನಲ್ಲಿ ಹೈ ರೆಸೊಲ್ಯೂಷನ್ ಕ್ಯಾಮ್ರಾವನ್ನು ಅಳವಡಿಕೆ ಮಾಡಿ ಮತ್ತೆ 4x ಸೆಕ್ಯೂರಿಟಿಯನ್ನು ಕೊಟ್ಟು ಇವನನ್ನು ಕಾಪಾಡಕತ್ತಿದಪ್ಪ ಅಂತಂದರೆ ಪಾಕಿಸ್ತಾನ ತನ್ನ ಜನರಿಗಿಂತ ಉಗ್ರಗಾಮಿಗಳಿಗೆ ಎಷ್ಟು ಆದ್ಯತೆಯನ್ನು ಕೊಡ್ತೈತೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಇದೇ ಕಾರಣದಿಂದ ಜಗತ್ತಿನಲ್ಲಿರುವಂತಹ ಯಾವುದೇ ದೇಶವೂ ಕೂಡ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತಿಲ್ಲ. ಈ ಹಫೀಜ್ ಸೈಯದ್ ಬೇರೆ ಯಾರಲ್ಲ, ಲಷ್ಕರ್ ಎ ತೈಬಾ ಉಗ್ರ ಸಂಘಟನೆಯ ಮುಖ್ಯಸ್ಥ ಇವನು. ಇವನೇ ಈ ಪಹಲ್ಗಾಮ್ ಅಟ್ಯಾಕ್ನ ಮಾಸ್ಟರ್ ಮೈಂಡ್ ಅಂತೇಳಿ ಬಲ್ಲ ವರದಿಗಳು ಹೇಳಿದ್ದಾವೆ. ಇವನು ಅಷ್ಟೇ ಅಲ್ಲದೆ ಈ ಲಿಸ್ಟ್ನಲ್ಲಿ ಈ ಪಾಕಿಸ್ತಾನದ ಆರ್ಮಿಯ ಚೀಫ್ ಆಸಿಫ್ ಮುನೀರ್ನನ್ನು ಕೂಡ ಸೇರಿಸಿದ್ದಾರೆ.